ಸೋಮಣ್ಣ ಅವರ ವಿರುದ್ಧ ಮಾಧುಸ್ವಾಮಿ ಬಂಡಾಯ ಫಿಕ್ಸ್. ಇನ್ನೆರಡು ದಿನಗಳಲ್ಲಿ ಬಂಡಾಯ ಸ್ಪರ್ಧೆಯ ಬಗ್ಗೆ ತೀರ್ಮಾನವನ್ನ ಮಾಡಲಾಗುತ್ತೆ. ಈಗಾಗಲೇ ಈಶ್ವರಪ್ಪ ಜೊತೆಯಲ್ಲಿ ಮಾತುಕತೆಯನ್ನ ನಡೆಸಿದ್ದಾರೆ ಮಾಧುಸ್ವಾಮಿ ಅವರು. ನೀವು ನನ್ನ ಮನೆಗೆ ಬರಬೇಡಿ, ನಾನು ಪ್ರಚಾರಕ್ಕೆ ಬರೋದಿಲ್ಲ, ಸೋಮಣ್ಣ ಅವರಿಗೆ ನೇರ ನೇರವಾಗಿ ಹೇಳಿರುವಂತದ್ದು ಮಾಜಿ ಮಂತ್ರಿ ಮಾಧುಸ್ವಾಮಿ ಅವರು. ತುಮಕೂರಿನ ಪ್ರಭಾವಿ ಲಿಂಗಾಯತ ನಾಯಕನ ಬಂಡಾಯಕ್ಕೆ ಸೋಮಣ್ಣ ಅವರು ಕಂಗಾಲಾಗಿದ್ದಾರೆ. ಬಿಎಸ್ವೈ ಮಾಧುಸ್ವಾಮಿ ಕೈಕೊಟ್ರೆ ವಿ ಸೋಮಣ್ಣ ಅವರು ಗೆಲ್ಲೋದೇ ಇಲ್ಲ ಅನ್ನುವಂತಹ ವಿಚಾರ. ಟಿಕೆಟ್ ಕೊಡಿಸ್ತೇವೆ ಅಂತ ಹೇಳಿ ಹೇಳಿ ಮೋಸ ಮಾಡಿದ್ದಾರೆ. ಇಲ್ಲಿ ಇರಬೇಕಾ ಬೇಡವಾ ಅಂತ ಹೇಳಿ ನಿರ್ಧಾರವನ್ನ ಮಾಡ್ತೇನೆ. ಕಾರ್ಯಕರ್ತರು ಬೆಂಬಲಿಗರ ಸಭೆಯನ್ನ ಕರೆದು ನಿರ್ಧಾರವನ್ನ ಮಾಡ್ತೇನೆ. ಸೋಮಣ್ಣ ಪರವಾಗಿ ಕೆಲಸ ಮಾಡೋದಿಲ್ಲ ಅಂತ ಹೇಳಿ ಸ್ಪಷ್ಟವಾಗಿ ಮಾತನಾಡಿದ್ದಾರೆ ಮಾಧುಸ್ವಾಮಿ ಅವರು. ಹೊರಗಿನವರಿಗೆ ಟಿಕೆಟ್ ಕೊಟ್ರೆ ಪ್ರಚಾರ ಮಾಡಲ್ಲ ಅಂತ ಹೇಳಿ ಹೇಳಿದ್ದೆ. ಟಿಕೆಟ್ಗಾಗಿ ದೆಹಲಿಗೆ ಹೋಗೋದನ್ನ ತಡೆದಿದ್ದೆ ಯಡಿಯೂರಪ್ಪ ಅವರು. ಸೋಮಣ್ಣನ ನಾಲಿಗೆಗೆ ಹೆದರಿ ಬಿಎಸ್ವೈ ನನ್ನನ್ನ ಬಲಿ ಹಾಕಿದ್ರು. ಮಾಧುಸ್ವಾಮಿ ಈಶ್ವರಪ್ಪ ಅವರನ್ನ ಕಟ್ಕೊಂಡು ಏನಾಗ್ಬೇಕು ಅಂತ ಹೇಳಿ ಅನ್ಸಿರಬಹುದು. ಅಪ್ಪ ಮಕ್ಕಳಿಗೆ ಸ್ವ ಹಿತಾಸಕ್ತಿಯೇ ಮುಖ್ಯ ಅನ್ಸಿದ್ರೆ ಪಾಠ ಕಲಿತಾರೆ ಅಂತ ಹೇಳಿ ಮಾಧುಸ್ವಾಮಿಯವರು ಮಾತನಾಡಿರುವಂಥದ್ದು. ಎಸ್, ಇನ್ನೆರಡು ದಿನಗಳಲ್ಲಿ ಬಂಡಾಯ ಸ್ಪರ್ಧೆಯ ಬಗ್ಗೆ ತೀರ್ಮಾನ ಕೂಡ ಆಗತ್ತೆ. ಈಗಾಗಲೇ ಈಶ್ವರಪ್ಪ ಜೊತೆಯಲ್ಲಿ ಮಾತುಕತೆಯನ್ನ ಕೂಡ ನಡೆಸಿದ್ದಾರೆ ಮಾಧುಸ್ವಾಮಿಯವರು. ಜೊತೆಗೆ ನೀವು ನನ್ನ ಮನೆಗೆ ಬರಬೇಡಿ, ನಾನು ಕೂಡ ಪ್ರಚಾರಕ್ಕೆ ಬರುವುದಿಲ್ಲ ಅಂತ ಹೇಳಿ ಸೋಮಣ್ಣ ಅವರಿಗೆ ನೇರವಾಗಿ ಹೇಳಿರುವಂಥದ್ದು ಮಾಜಿ ಮಂತ್ರಿ ಮಾಧುಸ್ವಾಮಿ ಅವರು.
ಕೊಡ್ಬೋದು ಅಂತ ಅರ್ಥ ಮಾಡ್ಕೊಂಬಿಟ್ರು ಸರಿಯಾ? ಅವ್ರೇನು ಈ ಕ್ಷೇತ್ರದಾರ? Say no with a smile ಅಂತ ಒಂದು ಇಂಗ್ಲಿಷ್ ಪದ ಇದೆ. ಈಗ I could not do that. I cannot say no with a smile. ಆ ಹ್ಞೂ ಇಷ್ಟೆಲ್ಲ ಮಾಡಿ ಅವ್ರಿಗೆ ಬೇಕಾದ ಎರಡು ಮೂರು ಸೀಟ್ಗಳನ್ನ ಹಠ ಮಾಡಿ ತಗೊಂಡವರು. ನಮ್ಮ ಕೇಸ್ಗಳಿಗಿಲ್ಲ ರೀ, ನಾನು ಮಾತು ಕೊಟ್ಟಿದ್ದೀನಿ ಕೊಡಲೇಬೇಕು ಅಂತ ಯಾಕೆ ಅಂದಿಲ್ಲ ಅನ್ನೋದೇ ಪ್ರಶ್ನೆ. ಮತ್ತೆ ನಮ್ಮ ಮುಂದಿರೋ ಪ್ರಶ್ನೆ, ಸೋಮಣ್ಣ ಅವರು ರಾಜ್ಯಸಭೆಗೆ ಹೋದವರು, ರಾಜ್ಯಸಭೆ ಕ್ಯಾಂಡಿಡೇಟ್ ಆಗಿ ಕೊಟ್ ಕೊಟ್ಟು ಇಂಥ ಬೆಂಗಳೂರಿಂದ ಡೆಲ್ಲಿವರೆಗೆ ಹೋಗಿ ಓಡಾಡಿದ್ರು. ನಾವ್ಯಾರೂ ತಕರಾರು ಮಾಡಿರಲಿಲ್ಲ, ನಾವೇನು ಆಕಾಂಕ್ಷಿಗಳಲ್ಲ, ಸೋಮಣ್ಣ ರಾಜ್ಯಸಭೆಗಾರ ಹೋಗ್ಲಿ ಇನ್ನೊಂದು ಕರಾರ ಹೋಗ್ಲಿ ನಮ್ಗೇನಾಗಬೇಕು ಅಂತ ಇದ್ದವರು. ರಾಜ್ಯಸಭಾ ತಪ್ಪುತ್ತೆ ಅಂದ್ರೆ ರಾಜ್ಯದಾಗ ಎಲ್ಲಿ ಬೇಕಾದ್ರೂ ಪಾರ್ಲಿಮೆಂಟಿಗೆ ಕೊಡ್ಬೋದು ಅಂತ ಅರ್ಥ ಮಾಡ್ಕೊಂಬಿಟ್ರು ಸರಿಯಾ? ಅವ್ರೇನು ಈ ಕ್ಷೇತ್ರದ ಸಂಬಂಧಿನ ಏನು ಕೊಡ್ಬೇಕು? ನಾಳೆ ಇನ್ಯಾರನ್ನ ತಂದು ಗುಜರಾತಿ ಕೊಟ್ರೆ ನಾವು ಓಟ್ ಹಾಕ್ಬೇಕಾ? ಇನ್ಯಾರನ್ನ ಬಾಂಬೆ ಅಂತ ತಂದು ಕೊಟ್ರೆ ಈಗ ಆಯ್ತಲ್ಲಪ್ಪ ಹೈಕಮಾಂಡ್ ಅಂತ ಹೇಳಿ ನಮ್ಮನ್ನೆಲ್ಲ ಗುಲಾಮ್ರಂತ ಭಾವಿಸಕ್ಕಾಗತ್ತ? ನಮ್ಮ ಒಪಿನಿಯನ್ ತಗೋಬೇಕಲ್ವ? Yes, we share their feeling. ಹೇಳ್ಬೇಕಲ್ಲ ನಮ್ಗೆ ಸನ್ನಿವೇಶ ಹಿಂಗಿದೆ, ಹಿಂಗಾಗಿದೆ, ಹಿಂಗ್ ಮಾಡ್ಬೇಕು ಅಂತ. ಸೋಮಣ್ಣ ಸೋತ ನಾನ್ ಸೋತಿಲ್ವಾ? ಸೋಮಣ್ಣ ಎರಡು ಕ್ಷೇತ್ರ ಯಾರು ನಿಲ್ಲುಂದಿದ್ದಾರೆ? ಯಾರು ಏನ್ ಹೈಕಮಾಂಡ್ ಹೇಳ್ತಾ? ಸುಳ್ಳು. ನಮ್ಮ ಎದುರಿಗೆ ಮಾತಾಡಿದಾನೆ, ನಾನು ಗೋವಿಂದರಾಜ ನಗರಕ್ಕೆ ನಿಲ್ಲಲ್ಲ ಅಂತ. ಗೋವಿಂದರಾಜ ನಗರದಾಗ ಗೆಲ್ಲಕ್ಕಾಗಲ್ಲ, ನನಗೆ ಚಾಮರಾಜನಗರ ಇನ್ಚಾರ್ಜ್ ಬೇಕು ಮಿನಿಸ್ಟರ್ ಆಗಿ ಅಂತ ಹಠ ಮಾಡಿ ತಗೊಂಡು ಚಾಮರಾಜನಗರಕ್ಕೆ ಹೋಗಿ ಜಾಗ ಮಾಡ್ಕೊಂಡಿದ್ದಿತ್ತ. ಈಗ ಹೇಳೋದು ಪಾರ್ಟರ್ ಎರಡು ನಿಲ್ಲು ಅಂದ್ರು ಮೂರು ನಿಲ್ಲು, ಯಾರು ಹೇಳಕ್ ಬಂದ್ರು? ಯಾಕೆ ಕೊಡ್ಬೇಕು ಎರಡು? ಯಾರೊಬ್ಬ ಹುಡುಗನ್ ಕೊಟ್ಟಿದ್ರೆ ಬೆಳ್ಕಣನು, ಲೀಡರ್ ಆಗೋನು, ಇವತ್ತೆಲ್ಲ ಇನ್ನು ಎರಡು ಎಲೆಕ್ಷನ್ಗೆ ಗೆಲ್ಲನು, ಸುಮ್ ಸುಮ್ಮನೆ ಯಾಕೆ ಕೊಡ್ಬೇಕು?
ಏನ್ ಸಾಧಿಸಿದ್ರು? ಎರಡು ಕ್ಷೇತ್ರ ನಿಂತ್ಕೊಂಡು ಗೆದ್ದು ಬಂದ್ರ? ಸೋತಿದ್ದೆ ಕ್ರೈಟೀರಿಯಾ ಅಂದ್ರೆ ನಾವು ಸೋತಿದೀವ್ರಿ, ನಮ್ಮ ನೋವು ನಮ್ಗಿದಾವೆ, ನಾವು ಇವ್ರ ಜೊತೆ ಮಂತ್ರಿ ಆಗಿ ಕೂತಿದ್ದೀವಿ. ನಮ್ಮ ಜಿಲ್ಲೆ ಇದು, ನಾನೇನು ಬೆಂಗಳೂರಾಗ ಹೋಗಿ ಕೇಳ್ತಿದ್ದೀನ? ಆಯ್ತು, ನಮಗಿಂತ ಒಳ್ಳೆಯವ್ರು ತುಮಕೂರಿಗಿದ್ರು ಕೊಡ್ರಿ, ಸೋಮಣ್ಗೆ ಯಾಕೆ ಕೊಡ್ತೀರಾ?
ಸರ್, ಕಳೆದ ಬಾರಿ ದೇವೇಗೌಡರಿಗಾದಂಥ ಸ್ಥಿತಿನೇ ಸೋಮಣ್ಣವ್ರಿಗಾಗುತ್ತೆ ಇದರಿಂದ. ಯಾಕಂದ್ರೆ ಸ್ಥಳೀಯರಿಗೆ ಮಣೆ ಹಾಕಿ.
ನಾನು ನಾನು ಹೇಳ್ ದೇವೇಗೌಡರು ಒಬ್ರಿಗೆ ಹೇಳಿಲ್ಲ, ಮೂರು ಜನಕ್ಕೆ ಹೇಳಿದ್ದೀನಿ. ಕೋದಂಡರಾಮಯ್ಯನವ್ರದ್ದು ಹೇಳಿದ್ದೀನಿ, Krishna. Say no with a smile ಅಂತ ಒಂದು ಇಂಗ್ಲಿಷ್ ಪದ ಇದೆ. ಈಗ I could not do that, I cannot say no with a smile.
ನಗಾಡ್ತಾ ಇಲ್ಲ ಅಂತೀರ, ನಗಾಡ್ತಾ ಮಾಡಲ್ಲ ಅಂತೀರ.
ಆ ಹ್ಞೂ ಇಷ್ಟೆಲ್ಲ ಮಾಡಿ ಅವ್ರಿಗೆ ಬೇಕಾದ ಎರಡು ಮೂರು ಸೀಟ್ಗಳನ್ನ ಹಠ ಮಾಡಿ ತಗೊಳೋರು ನಮ್ಮ ಕೇಸ್ಗಳಿಗಿಲ್ಲ ರೀ, ನಾನು ಮಾತು ಕೊಟ್ಟಿದ್ದೀನಿ ಕೊಡಲೇಬೇಕು ಅಂತ ಯಾಕೆ ಅಂದಿಲ್ಲ ಅನ್ನೋದೇ ಪ್ರಶ್ನೆ.